Madiga, ಜೈ Madiga, ಜೈ Madiga, ಜೈ Madiga, ಜೈ Madiga, ಜೈ ಜೈ Madiga. ಜಯವಾಗಲಿ, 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 ಜಯವಾಗಲಿ. ಭೀಮ ಸೈನಿಕರಿಗೆ, ಭೀಮ ಸೈನಿಕರಿಗೆ. ಈ ಒಂದು ನಮ್ಮ ಗೌರವವನ್ನು ಸ್ವೀಕರಿಸಿದಂತಹ ಭಾಸ್ಕರ್ ಪ್ರಸಾದ್ ಸರ್ ಅವರಿಗೂ ಮತ್ತು ಪ್ರಭಾಸ್ ಕೊಳ್ಳನವರು ಸಹ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಕ್ರಾಂತಿಕಾರಿ ರಥಯಾತ್ರೆಯ ಈ ಒಂದು ನೇತೃತ್ವವನ್ನು ವಹಿಸಿರ್ತಕ್ಕಂಥ Madiga ಸಮುದಾಯದ ಮಕ್ಕಳಿಗೋಸ್ಕರ, ಯುವಜನತೆಗೋಸ್ಕರ ತಮ್ಮ ಜೀವನವನ್ನೇ ಪಣ ಇಟ್ಟು ಹೋರಾಟ ಮಾಡ್ತಕ್ಕಂಥ ಈ ವೇದಿಕೆ ಮೇಲೆ ನಮ್ಮೆಲ್ಲರ ದಂಡನಾಯಕರಾಗಿರ್ತಕ್ಕಂಥ ಭಾಸ್ಕರಣ್ಣನವರೇ ಹಾಗೂ ಭೀಮಸೇನಾನಿಗಳೇ, ವಿಶೇಷವಾಗಿ ಸಿರವಾರ ಪಟ್ಟಣದ ನನ್ನ ಸಮುದಾಯದ ಮಹಾಶಕ್ತಿಯಾಗಿರ್ತಕ್ಕಂಥ ಈ ಪಟ್ಟಣದ ನನ್ನೆಲ್ಲ ಹಿರಿಯ ಸಮುದಾಯದ ಬಂಧುಗಳೇ ಹಾಗೂ ನನ್ನ ಈ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿರ್ತಕ್ಕಂಥ ಮನೋಹರ್ ಅವರೇ ಹಾಗೂ ಶಾಂತ ಅವರೇ ಹಾಗೂ ಎಲ್ಲ ನಮ್ಮ ಸಮಾಜದ ಹಿರಿಯರ, ಗ್ರಾಮ ಪಂಚಾಯತ್ ಪಟ್ಟಣ ಪಂಚಾಯತ್ ಸದಸ್ಯರ, ಎಲ್ಲ ಹಿರಿಯ ಮುಖಂಡರ ಪ್ರೀತಿ ವಿಶ್ವಾಸದೊಂದಿಗೆ ಈ ಕಾರ್ಯಕ್ರಮವನ್ನು ಅತಿ ಯಶಸ್ವಿಯಾಗಿ ಮಾಡಿದ್ದೇವೆ. ನಿಮ್ಮೆಲ್ಲ ನನ್ನ ಸಮುದಾಯದ ಬಂಧುಗಳ ಪಾದಗಳಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕೆಂತಂದ್ರೆ ಯಾವುದೇ ಒಂದು ಸಮುದಾಯದ ಕಾರ್ಯವನ್ನು ಮಾಡಬೇಕಂತ ಅನ್ನೋದಾದ್ರೆ ಹಿರಿಯರ ಮಾರ್ಗದರ್ಶನ ಅವಶ್ಯಕತೆ ಇದೆ. ಇಲ್ಲಿ ಹಿರಿಯರು ಬಹಳಷ್ಟು ಪ್ರೀತಿಯಿಂದ ಈ ಪಟ್ಟಣ ಪಂಚಾಯತ್ ಸದಸ್ಯರಾಗಿರ್ಬೋದು, ನಮ್ಮ ಅರಳಪಣ್ಣ ಆಗಿರ್ಬೋದು, ನಾನು ಎಲ್ಲ ಹೆಸರು ಜ್ಞಾಪಕಕ್ಕೆ ಬರಲ್ಲ, ಎಲ್ಲರೂ ನನಗೆ ಬಹಳಷ್ಟು ಶಕ್ತಿ ಕೊಟ್ಟಿದ್ದಾರೆ. ನಮಗೆ ನಿಮ್ಮ ಶಕ್ತಿಯನ್ನು ತೆಗೆದುಕೊಂಡು ಈ ಸಮುದಾಯಕ್ಕೋಸ್ಕರ ಒಳ ಮೀಸಲಾತಿ ಚಳವಳಿಯಲ್ಲಿ ನಾವು ಯಶಸ್ವಿಯನ್ನು ಪಡ್ಕೊಳ್ತಕ್ಕಂಥ ಮಾತನ್ನ ಹೇಳಕ್ಕೆ ಬಯಸ್ತಾ ಇದ್ದೇನೆ. ವಿಶೇಷವಾಗಿ ನನ್ನ ಸಿರವಾರ ಪಟ್ಟಣದ ವಿಶೇಷತೆ ಏನಂತಂದ್ರೆ, ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ನನ್ನ Madiga ಸಮುದಾಯಕ್ಕೆ ಎಲ್ಲೇ ತೊಂದರೆ ಆದ್ರೂ ಸಹ ಗಟ್ಟಿತನದಿಂದ ಹೋರಾಟ ಮಾಡ್ತಕ್ಕಂಥ ಗಟ್ಟಿ ವೀರರ ನಾಡು ಈ ಸಿರವಾರ ಪಟ್ಟಣ. ಹಾಗಾಗಿ ಈ ಸಿರವಾರ ಪಟ್ಟಣಕ್ಕೆ ಬಂದಿರೋದಕ್ಕೆ ನನಗೆ ಬಹಳ ಹೆಮ್ಮೆ ಇದೆ, ಖುಷಿ ಇದೆ, ಸಂತೋಷ ಇದೆ. ನಿಮ್ಮೆಲ್ಲರ ಪ್ರೀತಿಯನ್ನು ತೆಗೆದುಕೊಂಡು ಅಣ್ಣ ಭಾಸ್ಕರಣ್ಣವರ ನೇತೃತ್ವದಲ್ಲಿ ಸರ್ಕಾರವನ್ನು ನಡಗಿಸಿ, ಸರ್ಕಾರವನ್ನು ಎಚ್ಚರಿಕೆ ನೀಡಿ ನಮಗೇನು ಬಹುಮುಖ್ಯವಾಗಿರ್ತಕ್ಕಂಥ ಒಳ ಮೀಸಲಾತಿಯನ್ನ ಜಾರಿ ಮಾಡಲಿಕ್ಕೆ ನಮ್ಮ ಭೀಮ ಸೇನಾನಿಗಳು ಪ್ರಾಣ ಒತ್ತಿಟ್ಟಾದರೂ ನಮ್ಮ ಸಮುದಾಯಕ್ಕೋಸ್ಕರ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಕಂಕಣ ಬದ್ಧರಾಗಿರುವಂತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಯಾಕೆಂತಂದ್ರೆ ಈ ಒಂದು ಒಳ ಮೀಸಲಾತಿ ನಮಗೆ ಯಾರಿಗೂ ಅನುಕೂಲ ಆಗ್ಲಿಕ್ಕಿಲ್ಲ. ಆದ್ರೆ ಇಲ್ಲಿರ್ತಕ್ಕಂಥ ಮುದ್ದು ಮಕ್ಕಳ ಭವಿಷ್ಯಕ್ಕೋಸ್ಕರ ಒಳ ಮೀಸಲಾತಿ ಅತಿ ಅವಶ್ಯಕತೆ ಇದೆ. ಹಾಗಾಗಿ ಜೂನ್ 9ಕ್ಕೆ ದೊಡ್ಡ ಚಳವಳಿಯನ್ನ ಅಣ್ಣ ಭಾಸ್ಕರ ನೇತೃತ್ವದಲ್ಲಿ ಬೆಂಗಳೂರಲ್ಲಿ ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಸಿರವಾರ ಪಟ್ಟಣದಿಂದ ಸಹಸ್ರ ಸಂಖ್ಯೆಯಲ್ಲಿ ಬರಬೇಕಂತಕ್ಕಂಥ ಮನವಿಯನ್ನು ಮಾಡಿಕೊಳ್ತೇವೆ. ಅದೇ ರೀತಿಯಾಗಿ ನಾಳೆ 10ನೇ ತಾರೀಕು ಮಾನ್ಯ ಪಟ್ಟಣದಲ್ಲೂ ಸಹ ಬೃಹತ್ ಸಮಾವೇಶವನ್ನ ಹಮ್ಮಿಕೊಂಡಿದ್ದೇವೆ. ಇದು ಮಾದಿಗರ ಸ್ವಾಭಿಮಾನದ ಸಂಘರ್ಷದ ಸಮಾವೇಶ. ಆ ನಿಟ್ಟಿನಲ್ಲಿ ತಾವು ಸಹ ಹಿರಿಯರು, ನೌಕರ ಬಂಧುಗಳು ಸಮಾವೇಶದಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಂತಕ್ಕಂಥ ಮಾತನ್ನು ಹೇಳಿ ಬಹಳ ಪ್ರೀತಿಯಿಂದ ನಮ್ಮನ್ನ ಸ್ವಾಗತ ಮಾಡಿಕೊಂಡಿದ್ದೀರಿ. ಬಹಳ ಪ್ರೀತಿಯಿಂದ ನಮ್ಮನ್ನ ಅಪ್ಪಿಕೊಂಡು ನಮಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ವಂದನೆ ಸಲ್ಲಿಸಿ ನಾನು ಎರಡು ಮಾತ್ರ ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.
ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದಂತ ಪ್ರಭಾಷ್ ಕೊಂಡ್ಲನವರಿಗೆ ತುಂಬ ಹೃದಯ ಧನ್ಯವಾದಗಳು.
ಸಿರವಾರ ಪಟ್ಟಣದ ಎಲ್ಲ ನನ್ನ ಸಮಾಜದ ಬಂಧುಗಳಲ್ಲಿ ವಿನಂತಿಸುತ್ತಾ, ಏನ್ ಈ ದಿನ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಾರ ನೀವೆಲ್ಲರಿಗೂ ನಾನು ಶಿರಬಾಗಿ ನಮಸ್ಕಾರಗಳನ್ನು ಮಾಡುವನಾಗಿದ್ದೇನೆ. ಬಂಧುಗಳೇ, ಕಳೆದ 2 ತಿಂಗಳು 2.5 ತಿಂಗಳಿಂದ ನಿರಂತರವಾದಂತಹ ಈ ಚಳವಳಿಗೆ ಈಗಾಗಲೇ 19 ಜಿಲ್ಲೆಗಳನ್ನು ಪೂರೈಸಿಕೊಂಡು ಇಡೀ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಸಂಚಾರ ಮಾಡಿ ನಮ್ಮ ಜಾತಿ ಜನಾಂಗಕ್ಕೆ ಕಳೆದ 35 ವರ್ಷಗಳಿಂದ ನಮ್ಮ ಒಳ ಮೀಸಲಾತಿ ಜಾರಿ ಆಗ್ತಾ ಇಲ್ಲ ಅಂತಕ್ಕಂಥ ನೋವಿರ್ತಕ್ಕಂಥ ನಮ್ಮ ಸಮಾಜದ ಬಂಧುಗಳಿಗೆ ಶಕ್ತಿಯನ್ನು ಕೊಡ್ತಕ್ಕಂಥ ಈ ಕ್ರಾಂತಿಕಾರಿ ರಥಯಾತ್ರೆ ಇವತ್ತು ನಮ್ಮ ಸಿರವಾರ ಪಟ್ಟಣಕ್ಕೆ ಬಂದಿದ್ದು, ಈ ನಮ್ಮ ರಥಯಾತ್ರೆಯನ್ನು ಅಭೂತಪೂರ್ವಕವಾಗಿ ಪ್ರೀತಿಯಿಂದ ಕಾಳಜಿಯಿಂದ ಸ್ವಾಗತ ಮಾಡಿಕೊಂಡು ಸಿರವಾರ ಹೋರಾಟದ ಕಿಚ್ಚನ್ನ ಮತ್ತೊಂದ್ಸಾರಿ ಪ್ರೂವ್ ಮಾಡಿರ್ತಕ್ಕಂಥ ನನ್ನೆಲ್ಲ ಭೀಮ ಬಂಧುಗಳಿಗೆ ನಾನು ನಮಸ್ಕಾರ ಮಾಡುವನಾಗಿದ್ದೇನೆ. ಬಂಧುಗಳೇ, ಮಾತಾಡ್ತಕ್ಕಂಥ ಸಮಯ ಇಲ್ಲ, ಇನ್ನು ಕವಿತಾಳ ಪಾಯಿಂಟ್ ಇದೆ, ಅಣ್ಣವ್ರ ಮಾತುಗಳು ಕೇಳ್ಬೇಕು ನೀವು. ನಾವೆಲ್ಲ ಸ್ಥಳೀಯರು ದಿನನಿತ್ಯ ನಮ್ಮ ಇರವೆ, ಹಾಗಾಗಿ ಅಣ್ಣವ್ರ ಮಾತು ಕೇಳ್ಬೇಕಂತೇಳಿ ನಾನು ಈ ಭಾಷಣವನ್ನು ಅಣ್ಣವ್ರಿಗೆ ಒಪ್ಪಿಸ್ತೀನಿ. ಭಾಸ್ಕರ್ ನಾನು ಮಾತಾಡಿದ ನಂತರ ಇನ್ನೂ ಕೌತಾಳ ಪಾಯಿಂಟ್ ಇದೆ, ಇಲ್ಲಿ ಊಟ ಮುಗಿಸ್ಕೊಂಡು ಕೌತಾಳಿಗೆ ಹೋಗಿ ಕೌತಾಳದ ಮಸ್ತಿಗೆ ಹೋಗೋದಿದೆ, ಸಮಯದ ಅಭಾವದಿದೆ. ಹಾಗಾಗಿ ನಮ್ಮೆಲ್ಲ ಮುಖಂಡರು ಕ್ಷಮಿಸಬೇಕಂತೇಳಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಹೋರಾಟದ ನೆಲ ಸಿರಿವಾರದ ಎಲ್ಲ ನನ್ನ ಗೌರವಾನ್ವಿತ ಬಂಧುಗಳಿಗೆ ಜೈ ಭೀಮ್. ಈ ಕ್ರಾಂತಿಕಾರಿ ಚಳುವಳಿ ಪಾದಯಾತ್ರೆ, ಅನಿರ್ದಿಷ್ಟಾವಧಿ ಧರಣಿ ಮತ್ತೆ ಈ ಕ್ರಾಂತಿಕಾರಿ ರಥಯಾತ್ರೆ, ಈ ಎಲ್ಲದರ ಒಂದು ಭಾಗವಾಗಿದ್ದ ನಮ್ಮ ಹೋರಾಟದ ಗಟ್ಟಿ ಧ್ವನಿ ಸುರೇಶ್ ಅವರ ತವರು ನೆಲ ಈ ಸಿರಿವಾರ. ಈ ಊರಿಗೆ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಸುರೇಶ್ ಅವ್ರಿಗೂ ಮತ್ತು ಅವರೆಲ್ಲ ಒಡನಾಡಿ ಸ್ನೇಹಿತರಿಗೂ ನಾವು ಜೈ ಭೀಮ್ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಸ್ನೇಹಿತರೆ, ಈ ಒಂದು ಕ್ರಾಂತಿಕಾರಿ ರಥಯಾತ್ರೆ ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಒಂದು ದಾಖಲೆ ಆಗಿ ನಿಲ್ಲುವಂಥದ್ದು. ಸುಮಾರು 65 ದಿವಸ ಆಯ್ತಲ್ಲ ಇವತ್ತಿಗೆ, 66 ದಿವಸಗಳಾಯ್ತು ಇವತ್ತಿಗೆ. 66 ದಿವಸಗಳ ಹಿಂದೆ ಪಾದಯಾತ್ರೆಯ ಮೂಲಕ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿ ಹರಿಹರದಿಂದ ಹೊರಟಂತ ಈ ಹೋರಾಟ 17 ದಿವಸಗಳು ಸವಸಿ ಬೆಂಗಳೂರಿನ ತಲುಪಿತು.
ಬೆಂಗಳೂರಿಗೆ ಸುಮ್ಮನೆ ಹೋಗ್ಲಿಲ್ಲ. ದಾರಿಗುಂಟ ಅರೆಬೆತ್ತಲೆ ಮೆರವಣಿಗೆ, ರಕ್ತದಾನ ಶಿಬಿರ, ಪಂಜಿನ ಮೆರವಣಿಗೆ, ಚಳಿ ಏಟನ್ನ ನಮಗೆ ನಾವು ಒಡ್ಕೊಳ್ಳುವಂತ ಚಳವಳಿ, ಎಲ್ಲದರ ಮೂಲಕ ಈ ಒಂದು ಅಹಂಕಾರಿ ಸರ್ಕಾರ ಒಳ ಮೀಸಲಾತಿ ಇಲ್ಲದೇನೆ ಜಾರಿ ಮಾಡೋದಕ್ಕೆ ಹೊರಟಂತಹ ಬ್ಯಾಕ್ಲಾಗ್ ಹುದ್ದೆಗಳ ನೇಮಕ ಮತ್ತು ಹೊಸ ಹುದ್ದೆಗಳ ನೇಮಕವನ್ನ ಈ ಹೋರಾಟದ ಮೂಲಕ ನಮಗೆ ತಡೆ ಹಿಡಿಯೋದಕ್ಕೆ ಸಾಧ್ಯ ಆಯಿತು. ಇದು ನಮ್ಮ ಹೋರಾಟಕ್ಕೆ ಸಿಕ್ಕಂತಹ ಮೊದಲನೇ ಗೆಲುವು. ಆದ್ರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏಪ್ರಿಲ್ 5ನೇ ತಾರೀಕು, ಇವತ್ತಿಗೆ ಸರಿಯಾಗಿ 33 ದಿವಸಗಳ ಹಿಂದೆ, ಅಂದ್ರೆ ನಮ್ಮ ಹೋರಾಟ ಪ್ರಾರಂಭವಾದ ದಿವಸ, ಕ್ರಾಂತಿಕಾರಿ ರಥಯಾತ್ರೆ ಚಾಮರಾಜನಗರದ ಮಲೈ ಮಹದೇಶ್ವರ ಬೆಟ್ಟದಿಂದ ಪ್ರಾರಂಭವಾದಂತಹ ದಿವಸದಲ್ಲಿ ಒಂದು ಮಾತನ್ನ ಕೊಟ್ಟರು. ನಾವು ಯಾವುದೇ ಬಡ್ತಿ ನೇಮಕ ಅಂದ್ರೆ ಪ್ರಮೋಷನ್ಗಳನ್ನ ಮಾಡ್ತಾ ಇಲ್ಲ ಸರ್ಕಾರಿ ಉದ್ಯೋಗದಲ್ಲಿ, ಒಂದ್ ವೇಳೆ ಮಾಡಿದ್ರು ಕೂಡ ಅದನ್ನ ಸ್ಟಾಪ್ ಮಾಡ್ತೀವಿ ಅಂತ. ಇಲ್ಲಿಯವರೆಗೂ ಪ್ರಮೋಷನ್ ಒಂದೇ ಒಂದು ಸ್ಟಾಪ್ ಆಗಲಿಲ್ಲ. ಸಾವಿರಾರು ಸಂಖ್ಯೆಯ ಪ್ರಮೋಷನ್ಗಳು ಆಗ್ತಾನೆ ಇದಾವೆ. ಇದರಿಂದ ನಮ್ಮ ಮಾದಿಗ ಸಮುದಾಯದ ನೌಕರ ಬಂಧುಗಳಿಗೆ ಬಹಳ ದೊಡ್ಡ ಅನ್ಯಾಯ ಆಗ್ತಾ ಇದೆ. ಬಹಳ ನೋವಲ್ಲಿದ್ದಾರೆ ಅವರು. ಅವರ ಆತ್ಮಾಭಿಮಾನಕ್ಕೆ, ಆತ್ಮಗೌರವಕ್ಕೆ ಧಕ್ಕೆ ತರುವಂತ ವಿಚಾರ ಇದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಾಕಷ್ಟು ಸಾರಿ ಹೇಳ್ಕೊಂಡಿದ್ದೀವಿ, ಖುದ್ದು ಭೇಟಿ ಮಾಡಿ ಮಾತಾಡಿದ್ದೀವಿ, ಪತ್ರಗಳನ್ನ ಕೊಟ್ಟಿದ್ದೀವಿ, ಸರ್ಕಾರಿ ಅಧಿಕಾರಿಗಳಿಗೆ ತಿಳಿಸಿದ್ದೀವಿ. ಇಷ್ಟಾದ್ರೂ ಕೂಡ ಕೊಟ್ಟ ಮಾತಿನ ನಾಲಿಗೆ ಮೇಲೆ ನಿಲ್ಲಲಾರ್ದಂತಹ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತಿಗೂ ಕೂಡ, ಈ ಕ್ಷಣಕ್ಕೂ ಕೂಡ ಬಡ್ತಿಗಳನ್ನ ನೇಮಕಾತಿಗಳನ್ನ ಮಾಡ್ತಾನೆ ಇದೆ. ನಾವೊಂದು ಪ್ರಶ್ನೆಯನ್ನ ಕೇಳೋದು ಸರ್ಕಾರಕ್ಕೆ, ಒಬ್ಬ ಮುಖ್ಯಮಂತ್ರಿ ಏನೇನಾದ್ರೂ ಮಾತಾಡಿದ್ರೆ ಆ ಮುಖ್ಯಮಂತ್ರಿ ಸ್ಥಾನಕ್ಕೊಂದು ಗೌರವ ಇರಬೇಕು. ಈಗ ನಾನಾಗ್ಲಿ ನೀವಾಗ್ಲಿ ಇಲ್ಲಿ ನಿಂತ್ಕೊಂಡು ಮಾತಾಡಿ ನಾಳೆ ಬೆಳಿಗ್ಗೆ ಅದು ಈಡೇರಿಸಲಿಲ್ಲ ಅಂತಂದ್ರೆ ಬಿಡಿ ನಾವೇನು ಅಲ್ಲ, ನಮ್ಮ ಮಾತ್ರ ಸರ್ಕಾರ ಕೇಳಬೇಕಾಗಿಲ್ಲ ಅಂತ ಸುಮ್ಮನಾಗ್ಬೋದು. ಆದ್ರೆ ಒಬ್ಬ ಮುಖ್ಯಮಂತ್ರಿ ಒಂದು ಮಾದಿಗ ಸಮುದಾಯದ ಆಶ್ವಾಸನೆ ನೀಡುವಾಗ, ಅದರಲ್ಲೂ ಈ ದೇಶದ ಮಹಾನ್ ನಾಯಕ ಬಾಬು ಜಗಜೀವನ್ ರಾಮ್ರವರ ಜನ್ಮ ದಿನಾಚರಣೆ ದಿವಸ ಅವರ ಹೆಸರಿನ ಮೇಲೆ ನಡೆದಂತ ಕಾರ್ಯಕ್ರಮದ ವೇದಿಕೆ ಮೇಲೆ ಇಲ್ಲ ನಾವು ಬಡ್ತಿಗಳನ್ನ ನೇಮಕಾತಿ ಮಾಡ್ತಿಲ್ಲ ಅಂತ ಹೇಳಿ ಬಡ್ತಿಗಳನ್ನ ನೇಮಕಾತಿ ಮಾಡ್ತಾರೆ ಅಂತಂದ್ರೆ ಅದು ನಾಲಿಗೆನಾ ಅಥವಾ ಏನು ಅಂತ. ಮುಖ್ಯಮಂತ್ರಿನೇ ಆಗಿರ್ಲಿ, ಆಡಿದ ಮಾತಿನ ನಾಲಿಗೆ ಮೇಲೆ ನಿಲ್ಲಕ್ಕಾಗಿಲ್ಲ ಅಂತಂದ್ರೆ ಅದು ನಾಲಿಗೆ ಅಲ್ಲ ಅದು. ಇಷ್ಟು ಅವಮಾನಕರವಾದಂತಹ ರೀತಿಯಲ್ಲಿ ಒಬ್ಬ ಮುಖ್ಯಮಂತ್ರಿ ನಡ್ಕಬಾರದು. ತುಂಬಾ ಜನ ನಮ್ಗೆ ಹೇಳ್ತಾ ಇದ್ದಾರೆ, ಸಮೀಕ್ಷೆ ನಡೀತಾ ಇದೆ, ಸಮೀಕ್ಷೆಯಲ್ಲಿ ಭಾಗವಹಿಸಿ, ಸಮೀಕ್ಷೆಯಲ್ಲಿ ಭಾಗವಹಿಸಿ ಅಂತ. ಸಮೀಕ್ಷೆಯಲ್ಲಿ ಭಾಗವಹಿಸ್ತೀವಿ, ಮಾದಿಗ ಅಂತ ಕಾಲಂ ನಂಬರ್ 61 ಬರೆಸ್ತೀವಿ. ಇನ್ನು ಒಂದು ತಿಂಗಳ ನಂತರ ಸಮಿತಿಯ ವರದಿ ಕೂಡ ಬರುತ್ತೆ. ಇಂಪ್ಲಿಮೆಂಟ್ ಮಾಡ್ಬಿಡ್ತಾರೆ ಅಂತ ಗ್ಯಾರಂಟಿ ಇದೆಯಾ? ಇದೇ ರೀತಿ ಕಳೆದ 30 ವರ್ಷಗಳಿಂದ ಇವತ್ತು ಮಾಡ್ತೀವಿ, ಇವತ್ತು ಮಾಡ್ತೀವಿ, ಇವತ್ತು ಮಾಡ್ತೀವಿ ಅಂತ ಎಷ್ಟು ಜನರು ವಂಚನೆ ಮಾಡಿದ್ದಾರೆ. ಇದೇ ಸಿದ್ದರಾಮಯ್ಯ 2013ರಲ್ಲಿ, 2018ರ ಚುನಾವಣಾ ಪ್ರಣಾಳಿಕೆಯಲ್ಲಿ, 2023ರ ಚುನಾವಣೆ ಪ್ರಣಾಳಿಕೆಯಲ್ಲಿ ಒಳ ಮೀಸಲಾತಿ ನಾನೇ ಮಾಡೋದು, ನಾನೇ ಮಾಡೋದು ಆಗೋಯ್ತಲ್ಲ. 10 ವರ್ಷದ ಮೇಲೆ 12 ವರ್ಷ ಆಗ್ತಾ ಬಂತು. 12 ವರ್ಷಗಳಿಂದ ಒಂದು ಸಮುದಾಯನ ವಂಚನೆ ಮಾಡ್ಕೊಂಡು ಹೋಗೋದು ಅಂತಂದ್ರೆ ಅದಕ್ಕಿಂತಲೂ ಒಬ್ಬ ಮೋಸ, ವಂಚನೆ, ದಗಾಕೋರ್ತನ ಬೇರೆ ಏನಾದ್ರು ಇದೆಯಾ? ಈಗ ವರದಿ ಬರುತ್ತೆ, ಒಂದು ತಿಂಗಳ ನಂತರ ಅದು ಅನುಮೋದನೆಗೆ ಹೋಗುತ್ತೆ, ಆಮೇಲೆ ಅದು ಕ್ಯಾಬಿನೆಟ್ ಬರುತ್ತೆ, ಆಮೇಲೆ ಅದು ಒಂದು ತಿಂಗಳ ನಂತರ ಯಾವ್ದು ವಿಧಾನಸಭೆ ಬರುತ್ತೆ, ವಿಧಾನ ಪರಿಷತ್ಗೆ ಹೋಗುತ್ತೆ, ರಾಜ್ಯಪಾಲರಿಗೆ ಹೋಗುತ್ತೆ, ಅನುಮೋದನೆ. ಎಷ್ಟು ನಾಟಕಗಳನ್ನ ಆಡ್ತೀವಿ. ಪಕ್ಕದ ತೆಲಂಗಾಣ ಮತ್ತು ಆಂಧ್ರದಲ್ಲಿ ಇಷ್ಟು ಬೇಗ ಒಳ ಮೀಸಲಾತಿ ಜಾರಿ ಆಗ್ಬೋದಾದ್ರೆ, ಆ ಮೂಲಕ ಮಾದಿಗರಿಗೆ ಹಕ್ಕು ಸಿಗ್ಬೋದಾದ್ರೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಯಾಕಾಗಲ್ಲ? ಬಂಧುಗಳೇ, ಸ್ಪಷ್ಟವಾಗಿ ನೇರವಾಗಿ ನಿಮಗೆ ಗೊತ್ತಿರಲಿ ಮತ್ತು ಸರ್ಕಾರಕ್ಕೆ ಈ ಮೂಲಕನೇ ನೀವು ಎಚ್ಚರಿಸಬೇಕು. ಈ ಒಳ ಮೀಸಲಾತಿಯ ಹೋರಾಟದಲ್ಲಿ ನಮಗೆ ಬಹಳ ದೊಡ್ಡ ಅಪಾಯಕಾರಿ ಆಗಿರುವಂತದ್ದು ಎಚ್ ಸಿ ಮಹದೇವಪ್ಪ, ಪರಮೇಶ್ವರ್ ಮತ್ತು ಖರ್ಗೆ. ಇದರಲ್ಲಿ ಅನುಮಾನವೇ ಇಲ್ಲ. ಇಲ್ಲದೆ ಹೋಗಿದ್ರೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸೋದಕ್ಕೆ ಇಷ್ಟು ದೊಡ್ಡ ಸಮಯ ಬೇಕಾಗಿರಲಿಲ್ಲ. ಬಾಯಿ ಮಾತಿಗೆ ನಾನು ಮಾದಿಗರ ಪರವಾಗಿದ್ದೀನಿ ಅಂತ ಹೇಳುವಂತ ಸಿದ್ದರಾಮಯ್ಯ ಒಬ್ಬ ಖರ್ಗೆಗೆ, ಒಬ್ಬ ಪರಮೇಶ್ವರ್ಗೆ, ಎಚ್ ಸಿ ಮಹದೇವಪ್ಪನಿಗೆ ಎದುರ್ಕತ್ತಾರೆ. ಮತ್ತು ಅದೇ ಸಮಯಕ್ಕೆ ನಮ್ಮದೇ ಮಾದಿಗ ಸಮುದಾಯದ K H Muniyappa, R B Timmapur ಕೇವಲ ಪಕ್ಷದ ಗುಲಾಮಗಿರಿಗೋಸ್ಕರ ಈ ಸಮುದಾಯವನ್ನ ಬಲಿ ಕೊಡ್ತಾ ಇದ್ದಾರೆ. ತನ್ನ ಮಕ್ಕಳ ಭವಿಷ್ಯಕ್ಕಾದ್ರೆ ಪಕ್ಷವನ್ನ ಬ್ಲಾಕ್ ಮೇಲ್ ಮಾಡ್ತಾರೆ. ಆದ್ರೆ ಮಾದಿಗ ಸಮುದಾಯದ ನನ್ನ ಅಣ್ಣ ತಮ್ಮಂದಿರಿಗೋಸ್ಕರ ಅನ್ಯಾಯ ಆಗ್ತಾ ಇದ್ರು ಕೂಡ ಕಣ್ಣು ಮುಚ್ಕೊಂಡು ಕೂತ್ಕೋತಾರೆ ಅಂತಂದ್ರೆ ನಾವೀಗ ನೇರವಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಬೇಕು. ಜೂನ್ 9ನೇ ತಾರೀಕು ಬೆಂಗಳೂರಲ್ಲಿ ಬೃಹತ್ತಾದಂತಹ ಸಮಾವೇಶ ನಡೆಯುತ್ತೆ. ತಾವೆಲ್ಲರೂ ಬರ್ಬೇಕು ಅವತ್ತು ಜೂನ್ 9ಕ್ಕೆ. ಬರ್ತೀರಲ್ವಾ? ಎಲ್ಲರೂ ಬರ್ಬೇಕು. ಜೂನ್ 9ಕ್ಕೆ ಬೆಂಗಳೂರಿಗೆ ಬಂದು ಸರ್ಕಾರಕ್ಕೆ ಒಂದು ದೊಡ್ಡ ಎಚ್ಚರಿಕೆಯನ್ನು ಕೊಡಬೇಕು. ಜೂನ್ 9ನೇ ತಾರೀಕಿನ ಒಳಗೆ ನೀವು ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು. ಇಲ್ಲ ಅಂದ್ರೆ ಮುಂದಿನ ZPTP ಚುನಾವಣೆಯಲ್ಲಿ ನಿಮ್ಮ ಅಭ್ಯರ್ಥಿಗಳನ್ನ ನಮ್ಮ ಊರಿಗೆ ಸೇರ್ಸೋದಿಲ್ಲ ಅಂತ ಹೇಳ್ಬೇಕು. ನಿಮ್ಮ ಅಭ್ಯರ್ಥಿಗಳಿಗೆ ಕರೆದು ಮತ್ತೆ ನಾವು ಓಟ್ ಹಾಕ್ತೀವಿ ಅಂತಂದ್ರೆ ಈ ಸರ್ಕಾರ ನಮ್ಮ ಮಾತು ಕೇಳಲ್ಲ. ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ಲೇಬೇಕು. ನಮ್ಮನ್ನ ನೀವು ಗೌರವಿಸಿ, ನಮ್ಮ ಹಕ್ಕನ್ನ ಕೊಡಿ, ನಿಮ್ಮನ್ನ ನಾವು ಗೌರವಿಸ್ತೀವಿ. ನಮಗೆ ನೀವು ವಂಚನೆ ಮಾಡ್ತೀರಿ ಅಂತಂದ್ರೆ ನಿಮ್ಮ ಒಬ್ಬ ಅಭ್ಯರ್ಥಿ ಕೂಡ ನಮ್ಮ ಊರಿಗೆ ಬರಕ್ಕಾಗೋದಿಲ್ಲ ಅನ್ನುವಂತ ಎಚ್ಚರಿಕೆಯನ್ನ ನೀವು ಕೊಟ್ರೆ ನಾವು ಈ ಹೋರಾಟದಲ್ಲಿ ಗೆಲ್ತೀವಿ. ಅಂತದೊಂದು ಐತಿಹಾಸಿಕವಾದಂತಹ ಹೋರಾಟಕ್ಕೆ ನಾವೆಲ್ಲರೂ ಬರಬೇಕು. ನೀವು ಬರೋದ್ರ ಮೂಲಕ ಇಲ್ಲಿ ಕೂತಿದ್ರಲ್ಲ ಮಕ್ಕಳು, ಈ ಮಕ್ಕಳ ಭವಿಷ್ಯಕ್ಕೆ ಹಕ್ಕು ಸಿಗುತ್ತೆ. ಈ ಮಕ್ಕಳ ಭವಿಷ್ಯ, ಈ ಮಕ್ಕಳ ಬಾಳು ಬಂಗಾರ ಆಗುತ್ತೆ. ಈ ಮಕ್ಕಳಿಗೋಸ್ಕರ ನೀವು ಜೂನ್ 9ನೇ ತಾರೀಕು ಬೆಂಗಳೂರಿಗೆ ಬಂದು ಈ ಸರ್ಕಾರದಿಂದ ನಮ್ಮ ಒಳ ಮೀಸಲಾತಿ ಹಕ್ಕನ್ನ ಪಡಿಬೇಕು ಅಂತ ಕೇಳ್ತಾ, ಹೆಚ್ಚು ಸಮಯ ಎಲ್ಲ ಮುಂದಿನ ಊರಿಗೆ ಹೋಗ್ಬೇಕು. ಹಾಗಾಗಿ ಮುಂದಿನ ಊರಿಗೆ ಹೋಗೋದಕ್ಕೆ ತಾವೆಲ್ಲರೂ ಅನುಮತಿಸಬೇಕು ಅಂತ ತಮ್ಮೆಲ್ಲರಲ್ಲೂ ಕೂಡ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್, ಜೈ ಮಾದಿಗ, ಜೈ ಜೈ ಮಾದಿಗ. Thank you.